ಏ ಸಾಕು ಹೋಗಲೇ, ರೆಡಿ ಆಗೋಗು, 9:30.
ಆಯ್ತು, ಒಂದೇ ನಿಮಿಷ. ಅದು ರೆಡಿ ಆಗೋದೆಷ್ಟಕ್ಕೂ ಒಂದು.
ಆಕ್ಚುಲಿ ಇವಾಗ ಗಾಡಿ ಹೊಲಿಸ್ತಿದ್ದಾನೆ.
ಕಿಕ್ಕರ್ ಹೊಡಿತಾ, ಕಿಕ್ಕರ್ ಇಲ್ವಾ?
ಕಿಕ್ಕರ್.
ಓ, ಕಿಕ್ಕರ್.
ಏಯ್, ಎಷ್ಟು ಲಕ್ಷ ಗಾಡಿ?
ಇದು ಕಿಕ್ಕರ್ ಅಲ್ವಾ?
ಕಿಕ್ಕರ್ ಇಲ್ಲ.
ಗಾಡಿ ಎಷ್ಟು ಲಕ್ಷ ಕೊಟ್ಟ ನೀನು?
2 ರುಪೀಸ್.
ಓ, ಕರೆಕ್ಟಾಗಿ ಬಿಟ್ಟಿದೆ ಬಿಡು.
ನೀನ್ 1 ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ದು ಒಂದು ಕಿಕ್ಕರ್ ಹಾಕೋದು.
Hello guys, welcome to our YouTube channel. ಇವಾಗ ನಮ್ಮ ಫ್ರೆಂಡ್ ಮನೆಗೆ ಬಂದಿದ್ದೀವಿ, ಬನ್ನಿ ಒಳಗಡೆ ಹೋಗೋಣ. ಏನ್ ಮಾಡ್ತಿದೀಯ?
ಹಾಯ್ ಫ್ರೆಂಡ್ಸ್, ಹಾಯ್. ಏ ಫೋನ್ ಅಲ್ಲಪ್ಪ, ಇನ್ನೇನು ನಮ್ಮ ಕೆಲಸನೇ ಫೋನ್ ಅಲ್ಲ.
ನಡಿ ಬಾ, ಲೇಟ್ ಆಯ್ತಲ್ಲ, ಹೋಗೋಣ.
ನಡಿ ಹೋಗೋಣ.
ಎದ್ದೇಳು,
Let's go chill boys.
ಹೊರಟಾಯ್ತು.
ಏ
ಎಲ್ಲಿಗೆ ಅಂತ ಗೊತ್ತಿಲ್ಲ, ಇವಾಗ ನೋಡ್ಬೇಕು, ಇನ್ನೊಂದ್ ಕಡೆ ಹೋಗ್ಬೇಕು. ಯಾವ ಜಾಗನ, ಯಾವ place?
MG Road, MG Road bro.
ಹಾ, MG road ಅದ. ಫಸ್ಟ್ ಎಲ್ಲಿಗೆ ಹೋಗೋದು ಈಗ?
First Church Street.
Yeshwanthpur, Malleshwaram. First ಈಗ ಯಶವಂತಪುರಕ್ಕೆ ಹೋಗ್ಬಿಟ್ಟು,
ಯಶವಂತಪುರಿಂದ ಇಬ್ರು ಹುಡುಗರು ಬರ್ತಾವ್ರೆ, ಪಿಕ್ ಹಾಕೊಂಡು ಅಲ್ಲಿದ್ದ ಅವ್ರನ್ನ,
ಹಾ
ಪಿಕಾಕ್ ಅಲ್ಲ, ಪಿಕಪ್ಪು.
ಅಲ್ಲಿಂದ ಇಬ್ರನ್ನ ಎತ್ಕೊಂಡು.
ಪಿಕಾಕು.
ಏ ಒಂದ್ ಸ್ಲ್ಯಾಂಗ್ ಅಲ್ಲಿ ಮಾತಾಡ್ಬೇಕು.
ಓಕೆ, ಈಗ ಯಶವಂತಪುರಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ಇನ್ನು ಇವಾಗ ಯಶವಂತಪುರಕ್ಕೆ ಹೋಗ್ತಿದೀವಿ.
ಅವ್ರನ್ನ ಅಲ್ಲಿಂದ ಎತ್ತಾಕೊಂಡು, ಅವ್ರಿಬ್ರನ್ನ ಅಲ್ಲಿಂದ ಎತ್ತಾಕೊಂಡು ಅಲ್ಲಿಂದ ಹುಡುಗಿ.
ಅಲ್ಲ, ಮಾಡ್ರನ್ ಬೈಕಿಗೆ retro helmet.
Retro helmet,
ಯಾವ ಸ್ಪೆಷಲ್
ಯಮಹ ಗಾಡಿಗೆ Jawa helmet.
Guys, J boys spotted. J boys ಅಂದ್ರೆ ಜಾವಾ ಬಾಯ್ಸ್ ಆದ್ರೂ ಅನ್ಕೋಬಹುದು, ಬಿ ಬಾಯ್ಸ್ ಆದ್ರೂ ಅನ್ಕೋಬಹುದು.
We are in Yeshwanthpur. ಇನ್ನೊಬ್ಬ ಫ್ರೆಂಡ್ ಬಂದ. ಹೆಂಗಿತ್ತ ಮಳೆ?
ನಮಸ್ಕಾರ. ಮಳೆ ಫುಲ್ ಜೋರಾಗಿತ್ತು, ಸುನಾಮಿ.
ಪ್ಲಾನ್ ಸೆಟ್ ಆಯ್ತು. ಫಸ್ಟ್ ಎಲ್ಲಿಗ? ಚರ್ಚ್ ಸ್ಟ್ರೀಟಿಗ. ಹಾ, ಫಸ್ಟು ಚರ್ಚ್ ಸ್ಟ್ರೀಟಿಗೆ ಹೋಗ್ತೀವಿ, ಆಮೇಲೆ ನೋಡೋಣ ಎಲ್ಲಿಗೆ ಅಂತ.
ಬರ್ತಾರ ಅವ್ರು.
ಮಾಡ್ಸಿದ್ಯಾ? ಯಾಕೆ ಅಷ್ಟೊಂದು ಮಾಡ್ಸಿದಿಲ್ಲ? ನನ್ ಕೇಳಕ್ ಇಲ್ಲೇ
ಇವಾಗ ಸರ್ಕಲ್ ಮಾರಮ್ಮ ದೇವಸ್ಥಾನ ಹತ್ರ ಇದೀವಿ.
ಅಲ್ಲ, ಪವರ್ ಪೆಟ್ರೋಲ್ 50 ರೂಪಾಯಿ.
We are in Brigade Road, Church Street.
Brigade Road. ಹಾ, MG Brigade Road ಕಣ ಇದು.
ಯಾವ ಬ್ರಿಗೇಡ್ ರೋಡ್? ಚರ್ಚ್ ಸ್ಟ್ರೀಟ್ ಅಂತ ಐತೆ.
ಕಟ್ ಮಾಡು.
ಯಾವ್ದೋ ಒಂದು ಡೆಮೋ ಅಂತ ಇಟ್ಟಿರ್ತಾರೆ.
ಸಮರ್, ಮನೆಗೆ ಏನಂತ ಹೇಳಿ ಬಂದಿದೀಯಾ?
ಗ್ರೂಪ್ ಸ್ಟಡಿ ಅಂತ ಹೇಳಿ ಬಂದಿದ್ದೀನಿ.
ನೋಡಿ ಫ್ರೆಂಡ್ಸ್, ಗ್ರೂಪ್ ಸ್ಟಡಿ ಅಂತ ಹೇಳ್ಬಿಟ್ಟು ಚರ್ಚ್ ಸ್ಟ್ರೀಟಿಗೆ ಬಂದಿದೀವಿ ಎಲ್ಲವೇ.
ನೀಟ್ ಪ್ರಿಪರೇಷನ್ ಅಂತ ಹೇಳಿ ಇವಾಗ ನೀಟ್ ಹಾಕೋ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಚರ್ಚ್ ಸ್ಟ್ರೀಟ್ ಅಲ್ಲಿ ಏನೋ ಫೇಮಸ್?
ಸ್ಟ್ರೀಟೇ ಫೇಮಸ್.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಜಾಗರದ ಯಾಗ ಮೈಸ್ಟರ್.
ಏನೇನು?
ಯಾಗ ಮೈಸ್ಟರ್, ಜರ್ಮನ್ ವಿಸ್ಕಿ ಅದು.
ಚರ್ಚ್ ಸ್ಟ್ರೀಟಿಗೆ ಬಂದು ಜರ್ಮನ್ ವಿಸ್ಕಿ. ಹೇಳಪ್ಪ ಇದು.
ಟ್ರಿಪ್ ಸ್ಟಾರ್ಟ್ ಆದಾಗ ಜಾಕಿ, ಮಳೆ ಬಂದ್ರೆ ತಿರ್ಬೋಕಿ.
ನಂತರ ನಿಂತರ.
ಇಲ್ಲ, ನಿಂತರ.
ಕಟ್ ಮಾಡು.
12 ಗಂಟೆ ಯಾವ್ದು ಯಾರು ಬರ್ತದೆ?
ಬರ್ತಾರೆ.
ಯಾರು?
ದೇವಾನ ದೇವತೆಗಳು. ಅಶ್ವಿನಿ ಇದು ಏನಂತಾರ ಅವ್ರಿಗೆ ಬರ್ತಾರಲ್ಲ,
ರಂಬೆ ಊರ್ವಶಿ.
ಗಂಧರ್ವ ಸಖಿಯರು.
RCB cafe.
ನಿನ್ನ ರಾಯಲ್ ಫ್ಯಾಮಿಲಿ ಆದ್ರೆ ನಮ್ದು ರಾಯಲ್ ಚಾಲೆಂಜ್ ಫ್ಯಾಮಿಲಿ.
ಇಲ್ಲಿ ಬರ್ತೀವಿ ಅಂತ ಗೊತ್ತಾಗಿದ್ರೆ
ಏನ್ ಮಾಡುವೆ?
ಕಟ್ ಮಾಡು.
ಕಟ್ ಮಾಡಕ್ಕಾಗಲ್ಲ, ಏನ್ ಮಾಡುವೆ ಅಂತ ಹೇಳು.
ಏನಿಲ್ಲ.
ನಮ್ಮ ಫ್ಯೂಚರ್ ಪ್ರಾಜೆಕ್ಟ್ ಅಲ್ಲಿ ಇದೆ ನೋಡಿ.
Future project.
ಚೆನ್ನಾಗಿ.
ಗೊತ್ತಿಲ್ಲಂಗೆ ಹೋಗಿರೋರು ಅವರು.
ನೀವು ಕ್ರೆಡಿಟ್ ಸಾರಿ ಕೊಡ್ಬೇಕು.
ಯಾರಿಗೆ?
ನಿಮಗಂತೂ ಕೊಡಲ್ಲ ನಾವು.
ಕ್ರೆಡಿಟ್ ಸ್ಯಾರಿ ಕೊಡ್ಬೇಕು.
ಅದೈತೆ ಬಂದೈತೆ ಬಾ.
ಇವ್ರು ನಮ್ಮ ಬಾಸು ಕಾಲೇಜಿಂದ.
ಬರೀ ಕ್ಲಾಸಿಗೆ ಬಂದು ಬರೀ ನಿದ್ದೆ ಮಾಡ್ತಾನೆ.
ಇವ್ರ ಹೆಸರು
5.6 ಕಿಲೋಮೀಟರ್ಸ್.
ಅಲಿಯಾಸ್.
ಹೋಗೋಣ.
ಹೆಲ್ಮೆಟ್ ಬೈಕ್ಗೆ ಹಾಕ್ಬೇಕು ತಾನೆ, ಮತ್ತೆ ಇಲ್ಲ ಕಂಡವ್ರೆ ಎಲ್ಲೆಲ್ಲೋ ಹೆಲ್ಮೆಟ್ ಹಾಕ್ತದೆ.
ಅವ್ನು ಕೆಳಗೆ ಹಾಕೊಂಡು ನೋಡು.
ಯಾವನ ಹಾಕಿರೋದು ಕೆಳಗೆ? ಸಂಪತ್.
ಸಂಪತ್ ಹಾಕಿರೋದ ಏನ?
ಏನಿಲ್ಲ, ಬೇಡ ಬಿಡು.
Once upon a time in our gang Andravi is there. Is Andravi.
ಏ ಅಂಡ್ರವಿ.
This is Andravi.
ಏ ಅವನಲ್ಲ, ನೀನೇ ನೀನೇ.
No, I am not Andravi. I am Bandravi. This is Andravi. ಗಾಡಿ ವಿವಿಪುರಂ ಗಾಡಿ.
ಹಾ, ವಿವಿ ಪುರಮಿಗೆ ಹೋಗ್ಲೇಬೇಕಾನೆ?
ವಿವಿಪುರಮಿಗೆ ಹೋದ ಹೊಟ್ಟೆ ತುಂಬ ಮೂಗ್ತಾರೆ ಹೆಂಗ್ ಬಿರಿಯಾನಿ, ವೆಜ್ ಬಿರಿಯಾನಿ ತಿನ್ಕೊಬರೋಣ.
ಕಡೆಗೆ
ಫ್ಲವರು.
ಇಲ್ಲಿ ಯಾವ್ದೋ ಹೊಸ ಗಾಡಿ ಟ್ರೈ ಮಾಡ್ತಾನೆ ನಮ್ಮ ಹುಡುಗ. ಹೆಂಗ್ ಇದ್ರ ನಿಮ್ಮ ಅನಿಸಿಕೆ?
ಏ, ಚೆನ್ನಾಗಿದೆ ಒಂಥರ, ಆಕ್ಚುಲಿ ಚೆನ್ನಾಗಿದೆ.
ಚೆನ್ನಾಗಿರ್ಬೇಕು ಬ್ರೋ, ಅದ್ ಚೆನ್ನಾಗಿರೋದಕ್ಕೆ ಮಾಡಿರೋದು. ಬನ್ನಿ ಹೋಣ.
ಆದ್ರೆ ನಿಧಾನಕ್ಕೆ ಹೋಗುತ್ತಲ್ಲ.
ಹಾ.
ಇವಾಗ ನಾವು ಚಿನ್ಲಂಗನ್ನು
ಚಿನ್ಲುಂಗಿ ಕರ್ಕೊಂಬಂದ್ರಲ್ಲಪ್ಪ.
ಹಿಡ್ದೊಂದ್ ಪಟ್ಟ ಹೊಡ್ದು ಗಾಡಿ ಎತ್ಕೊಂಡು.
ಬಾರ್ ಅಂಡ್ ರೆಸ್ಟೋರೆಂಟಿಗೆ ಬಂದಿದೀವಿ.
ಚಿನ್ಲುಂಗ್ ಅಂತ ಇದ್ರ ಹೆಸರು. ನಮ್ ದೇಶಕ್ಕೆಲ್ಲ ಇದೆ ಜಪಾನ್ದು. ಆದ್ರೆ ಏನೋ ಎಣ್ಣೆ ಚೆನ್ನಾಗಿರುತ್ತೆ ಅಂತ ಬಂದಿದೀವಿ, ನೋಡೋಣ.
ನೀನ್ ಡ್ರಿಂಕ್ಸ್ ಮಾಡ್ತೇನೆ?
ನಾ ಎಣ್ಣೆ ಹೊಡೆಯಲ್ಲ, ಎಣ್ಣೆ ಹೊಡೆಯೋರು ಸಪೋರ್ಟ್ ಮಾಡ್ತೀನಿ.
ಅದು ಮಧ್ಯಪ್ರದೇಶಕ್ಕೆ. ಇವಾಗ ಒಳಗಡೆ ಎಂಟ್ರಿ ಕೊಡ್ತಾ ಇದೀವಿ, ನೋಡೋಣ ಹೆಂಗಿರುತ್ತೆ ಅಂತ ನನಗೂ ಗೊತ್ತಿಲ್ಲ. ಹಾ.
ಫುಲ್ ದಾಡಿ ಬಿಡ್ಕೊಂಡಿದ್ದಲ್ಲ.
ಸಮರ್ಥ, ಯಾಕೋ ಯಾವ್ದು ಸೆಲೆಕ್ಟ್ ಆಗ್ಲಿಲ್ವಾ? ಇಲ್ಲಿ Church street ಅಲ್ಲಿ ಯಾವ್ದು ಬಾರ್ ಅಂಡ್ ರೆಸ್ಟೋರೆಂಟ್ ಯಾಕೋ ಹೋಗಕ್ಕೆ ಇಷ್ಟ ಆಗ್ಲಿಲ್ಲ. ಅದಕ್ಕೆ ಈಗ ನೆಕ್ಸ್ಟ್ ಪ್ಲೇಸ್ VV ಪುರಮಿಗೆ ಹೋಗ್ತಿದೀವಿ. ನೋಡೋಣ ಅಲ್ಲಿ ಹೋಗ್ಬಿಟ್ಟು ಏನಾಗುತ್ತೆ ಅಂತ ಗೊತ್ತಿಲ್ಲ, ಹೋಗ್ಬಿಟ್ಟು ನೋಡೋದು. ಲಕ್ಷಕ್ಕೆ ಪೆಟ್ರೋಲ್ ಬಂಕಿಗೆ ಬಂದು ಪೆಟ್ರೋಲ್ ಖಾಲಿಯಾಗಿ ತಳ್ಕೊಬತ್ತವನೆ.
Few minutes later.
15-20 ಸಾವಿರ ಇಟ್ಕೊಂಡ್ ಬಂದಿದ್ದೀವಿ.